ನಮಸ್ಕಾರ. ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನ ಒಮ್ಮೆ ನೋಡಿದ್ರೆ ಜೀವಿಗಳಿಂದ ತುಂಬಿ ತುಳುಕುತ್ತಿದೆ ಅಲ್ವಾ? ಅದೇ ಜೀವ ಅಂದ್ರೆ ನಿಜಕ್ಕೂ ಏನು? ಹಾರಾಡೋ ಒಂದು ಹಕ್ಕಿಗೂ ಅಲ್ಲೇ ಬಿದ್ದಿರೋ ಒಂದು ಕಲ್ಲಿಗೂ ಇರೋ ಅಸಲಿ ವ್ಯತ್ಯಾಸವಾದ್ರೂ ಏನು? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ನಾವು ಜೀವದ ಅಸಲಿ ಬ್ಲೂ ಪ್ರಿಂಟನ್ನೇ ಬಿಚ್ಚಿಡೋಣ. ಅದು ವಾಸಿಸೋ ಜಾಗದಿಂದ ಹಿಡಿದು ಅದು ಚಲಿಸೋಕೆ ಕಾರಣವಾಗೋ ಭೌತಿಕ ನಿಯಮಗಳವರೆಗೆ ಎಲ್ಲವನ್ನೂ ನೋಡೋಣ.
ಒಂದು ಕಲ್ಲು ಮತ್ತು ಒಂದು ಹಕ್ಕಿ ನೋಡಕ್ಕೆ ಸಿಂಪಲ್ ಅನ್ಸುತ್ತೆ ಅಲ್ವಾ? ಆದ್ರೆ ಇವೆರಡರ ನಡುವೆ ಇರುವ ಆ ಮೂಲಭೂತ ವ್ಯತ್ಯಾಸವಾದ್ರೂ ಏನು? ನೋಡಕ್ಕೆ ತುಂಬಾನೇ ಸರಳವಾಗಿ ಕಾಣೋ ಈ ಪ್ರಶ್ನೆನೇ ನಮ್ಮನ್ನ ಜೀವ ಅಂದ್ರೇನು ಅನ್ನೋ ಆಳವಾದ ಉತ್ತರದೆಡೆಗೆ ಕರ್ಕೊಂಡೋಗುತ್ತೆ.
ವಿಜ್ಞಾನದ ಪ್ರಕಾರ ಜೀವಿಗಳನ್ನ ಗುರುತಿಸೋಕೆ ಕೆಲವು ಪಕ್ಕಾ ಗುಣಲಕ್ಷಣಗಳಿವೆ. ನೋಡಿ, ಜೀವಿಗಳು ಬೆಳಿತಾವೆ, ಉಸಿರಾಡ್ತಾವೆ, ಸಂತಾನೋತ್ಪತ್ತಿ ಮಾಡ್ತವೆ. ಆದ್ರೆ ಒಂದು ಕಲ್ಲು ಅಥವಾ ನೀರು ಇವ್ಯಾವೂ ಈ ಥರದ ಜೈವಿಕ ಲಕ್ಷಣಗಳನ್ನ ತೋರ್ಸಲ್ಲ. ಇದೇ ನೋಡಿ ಜೀವ ಇರೋದಕ್ಕೂ ಇಲ್ದೇ ಇರೋದಕ್ಕೂ ಇರೋ ಸ್ಪಷ್ಟವಾದ ಗೆರೆ.
ಸರಿ, ಜೀವಿಗಳು ಅಂದ್ರೆ ಏನು ಅಂತ ಗೊತ್ತಾಯಿತು. ಆದ್ರೆ ಈ ಜೀವಿಗಳೆಲ್ಲ ಇರೋದೆಲ್ಲಿ? ಅವುಗಳ ಅಡ್ರೆಸ್ ಏನು? ಬನ್ನಿ, ಈಗ ಜೀವ ಎಲ್ಲಿ ತನ್ನ ಮನೆಯನ್ನ ಮಾಡ್ಕೊಂಡಿದೆ ಅನ್ನೋದನ್ನ ನೋಡೋಣ. ವಿಜ್ಞಾನದ ಭಾಷೆಯಲ್ಲಿ ಇದನ್ನೇ ಆವಾಸಸ್ಥಾನಗಳು ಅಂತ ಕರೆಯೋದು.
ಹಾಗಿದ್ರೆ ಈ ಆವಾಸಸ್ಥಾನ ಅಂದ್ರೆ ಏನು? ತುಂಬಾ ಸರಳವಾಗಿ ಹೇಳಬೇಕು ಅಂದ್ರೆ ಅದು ಒಂದು ಜೀವಿಯ ಮನೆ. ಆ ಜೀವಿಗೆ ಬದುಕೋಕೆ ಬೇಕಾದ ಆಹಾರ, ನೀರು, ಆಶ್ರಯ ಹೀಗೆ ಎಲ್ಲವೂ ಅಲ್ಲೇ ಸಿಗ್ಬೇಕು. ಪ್ರತಿಯೊಂದು ಜೀವಿಯ ಅಸ್ತಿತ್ವಕ್ಕೆ ಇದೇ ಅಡಿಪಾಯ.
ಯಾವುದೇ ಒಂದು ಆವಾಸಸ್ಥಾನವನ್ನು ತಗೊಂಡ್ರೂ ಅದರಲ್ಲಿ ಮುಖ್ಯವಾಗಿ ಎರಡು ಭಾಗಗಳಿರ್ತವೆ. ಮೊದಲನೇದು ಜೈವಿಕ ಘಟಕಗಳು, ಅಂದ್ರೆ ಸಸ್ಯ, ಪ್ರಾಣಿ, ಸೂಕ್ಷ್ಮಜೀವಿಗಳ ಹಾಗೆ ಜೀವ ಇರೋ ಎಲ್ಲವೂ. ಇನ್ನು ಎರಡನೇದು ಅಜೈವಿಕ ಘಟಕಗಳು, ಅಂದ್ರೆ ಬೆಳಕು, ನೀರು, ಮಣ್ಣು, ಟೆಂಪರೇಚರ್ ಥರ ಜೀವ ಇಲ್ಲದ ವಸ್ತುಗಳು. ಇವೆರಡೂ ಒಂದಕ್ಕೊಂದು ಸೇರಿ ಕೆಲಸ ಮಾಡೋದ್ರಿಂದಲೇ ಒಂದು ಪರಿಸರ ವ್ಯವಸ್ಥೆ ಉರುವಾಗುತ್ತೆ.
ನಮ್ಮ ಭೂಮಿ ಮೇಲಿರೋ ಆವಾಸ ಸ್ಥಾನಗಳನ್ನ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಎಷ್ಟು ವೈವಿಧ್ಯಮಯ ಅಂದ್ರೆ ನೋಡಿ, ಸರೋವರ, ಸಮುದ್ರಗಳ ನೀರಿನ ಪ್ರಪಂಚ ಒಂದೆಡೆ, ಇನ್ನೊಂದೆಡೆ ಥಾರ್ ತರಹ ಸುಡೋ ಬಿಸಿಲಿನ ಮರುಭೂಮಿ, ಹಾಗೆಯೇ ಲಡಾಖ್ನಂತಹ ಕೊರೆಯೋ ಚಳಿಯ ಮರುಭೂಮಿ. ಅಷ್ಟೇ ಅಲ್ಲ, ಹಿಮಾಲಯದಂತಹ ಎತ್ತರದ ಪರ್ವತಗಳು ಕೂಡ ಎಷ್ಟೋ ವಿಶಿಷ್ಟ ಜೀವಿಗಳಿಗೆ ಮನೆಯಾಗಿವೆ. ಹೌದು, ಇಷ್ಟೊಂದು ವಿಭಿನ್ನ, ಕೆಲವೊಮ್ಮೆ ತುಂಬಾ ಕಠಿಣ ಪರಿಸ್ಥಿತಿಯಲ್ಲಿ ಜೀವಿಗಳು ಬದುಕೋದು ಹೇಗೆ? ಮರುಭೂಮಿಯ ಬಿಸಿಲಲ್ಲಿ ಇಲ್ಲಾಂದ್ರೆ ಪರ್ವತದ ಚಳಿಯಲ್ಲಿ ಸರ್ವೈವ್ ಆಗೋದು ಹೇಗೆ ಸಾಧ್ಯ? ಇದಕ್ಕೆ ಉತ್ತರ ಒಂದೇ, ಹೊಂದಾಣಿಕೆ. ಇದು ಪ್ರಕೃತಿ ಯಾವುದೇ ಪರಿಸ್ಥಿತಿಯಲ್ಲಿ ಬೆಳೆಯೋಕೆ ಕಂಡಿಡಿದಿರೋ ಒಂದು ಬ್ರಿಲಿಯಂಟ್ ತಂತ್ರ.
ಹೊಂದಾಣಿಕೆ ಅನ್ನೋದು ಪ್ರಕೃತಿಯ ಒಂದು ಸೂಪರ್ ಪವರ್ ಇದ್ದ ಹಾಗೆ. ಅಂದ್ರೆ ಒಂದು ಜೀವಿ ತನ್ನ ಪರಿಸರದಲ್ಲಿ ಯಶಸ್ವಿಯಾಗಿ ಬದುಕಿ ತನ್ನ ವಂಶವನ್ನ ಮುಂದುವಡಿಸ್ಕೊಂಡು ಹೋಗಕ್ಕೆ ಅಂತಾನೆ ಬೆಳೆಸ್ಕೊಳ್ಳುವ ವಿಶೇಷ ಲಕ್ಷಣಗಳಿವು. ಪ್ರಕೃತಿ ಆಯಾ ಜಾಗದ ಸವಾಲುಗಳಿಗೆ ಕಂಡುಕೊಂಡಿರೋ ಸ್ಮಾರ್ಟ್ ಸೊಲ್ಯೂಷನ್ ಇದು.
ಉದಾಹರಣೆಗೆ ಸಸ್ಯಗಳಲ್ಲಿ ಮುಳ್ಳುಗಳನ್ನೇ ತಗೊಳ್ಳಿ. ಗುಲಾಬಿ ಗಿಡದಲ್ಲಿರೋ ಮುಳ್ಳುಗಳು ಪ್ರಾಣಿಗಳಿಂದ ರಕ್ಷಣೆ ಕೊಡ್ತವೆ. ಅದೇ ಕಳ್ಳಿಗಿಡದಲ್ಲಿ ವಿಷಯ ಇನ್ನೂ ಇಂಟ್ರೆಸ್ಟಿಂಗ್. ಅಲ್ಲಿ ಮುಳ್ಳುಗಳು ಬರೀ ರಕ್ಷಣೆಗಷ್ಟೇ ಅಲ್ಲ, ಅವು ಎಲೆಗಳ ರೂಪಾಂತರ. ಯಾಕಂದ್ರೆ ಮರುಭೂಮಿಯಲ್ಲಿ ಅಮೂಲ್ಯವಾದ ನೀರು ಆವಿಯಾಗಿ ಹೋಗೋದನ್ನ ತಡೆಯೋಕೆ ಈ ವ್ಯವಸ್ಥೆ. ನೀವು ಬಳ್ಳಿಗಳನ್ನ ಗಮನಿಸಿದ್ದೀರಾ? ಬಟಾಣಿ ಅಥವಾ ದ್ರಾಕ್ಷಿ ಗಿಡಗಳನ್ನ ನೋಡಿದ್ರೆ ಅದರಲ್ಲಿ ಸುರುಳಿ ಸುರುಳಿಯಾದ ರಚನೆಗಳಿರ್ತವೆ. ಇವೇ ಟೆಂಡ್ರಿಲ್ಸ್. ಇವು ಗಿಡಕ್ಕೆ ಏನಾದರೂ ಆಧಾರ ಸಿಕ್ಕಿದ್ರೆ ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡು ಸೂರ್ಯನ ಬೆಳಕಿನ ಕಡೆಗೆ ಹಬ್ಬಿ ಬೆಳೆಯಕ್ಕೆ ಸಹಾಯ ಮಾಡ್ತವೆ. ಇವು ಕೂಡ ಕಾಂಡ ಅಥವಾ ಎಲೆಗಳ ರೂಪಾಂತರವೇ.
ಸರಿ, ಸಸ್ಯಗಳಾಯ್ತು. ಈಗ ಪ್ರಾಣಿಗಳ ಕಡೆ ಬರೋಣ. ನೀರಿನಲ್ಲಿರೋ ಮೀನುಗಳನ್ನೇ ನೋಡಿ. ಅವು ಈಜೋಕೆ ರೆಕ್ಕೆಗಳಿವೆ, ಮತ್ತೆ ನೀರಿನಲ್ಲೇ ಉಸಿರಾಡೋಕೆ ಕಿವಿರುಗಳಿವೆ. ಇದು ನೀರೊಳಗಿನ ಜೀವನಕ್ಕೆ ಒಂದು ಪರ್ಫೆಕ್ಟ್ ಅಡಾಪ್ಟೇಷನ್ ಅಲ್ವಾ?
ಇದಕ್ಕೆ ಪಕ್ಕಾ ಆಪೋಸಿಟ್ ಮರುಭೂಮಿಯ ಹಡಗು ಅಂತಾನೆ ಫೇಮಸ್ ಆಗಿರೋ ಒಂಟೆ. ನೀರೇ ಇಲ್ಲದ ಜಾಗದಲ್ಲಿ ಬದುಕೋಕೆ ಅದರ ದಪ್ಪ ಚರ್ಮ ನೀರು ಆವಿಯಾಗದಂತೆ ತಡೆಯುತ್ತೆ. ಅಷ್ಟೇ ಅಲ್ಲ, ಅದು ತುಂಬಾನೇ ಕಡಿಮೆ ಮೂತ್ರ ವಿಸರ್ಜನೆ ಮಾಡುತ್ತೆ. ನೋಡಿ, ಪರಿಸರ ಬದಲಾದ ಹಾಗೆ ಬದುಕುಳಿಯೋ ತಂತ್ರಗಳು ಹೇಗೆಲ್ಲ ಬದಲಾಗ್ತಾರೆ ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ.
ಆದರೆ ಈ ಹೊಂದಾಣಿಕೆಗಳು ಅಂದ್ರೆ ಕೇವಲ ಹೊರಗಿನ ಅಭ್ಯಾಸಗಳು ಮಾತ್ರನಾ? ಖಂಡಿತ ಇಲ್ಲ. ಅವು ಜೀವಿಗಳ ದೇಹದ ವಿನ್ಯಾಸದಲ್ಲೇ, ಅದರ ಸ್ಟ್ರಕ್ಚರ್ನಲ್ಲೇ ಕೆತ್ತಲ್ಪಟ್ಟಿರ್ತವೆ. ಹಾಗಿದ್ರೆ ಈ ಜೀವಿಗಳ ಒಳಗಿನ ಮತ್ತು ಹೊರಗಿನ ಆರ್ಕಿಟೆಕ್ಚರ್ ಹೇಗಿರುತ್ತೆ? ಬನ್ನಿ, ಒಳಗೆ ಇಣುಕಿ ನೋಡೋಣ. ಒಂದು ಸಸ್ಯದ ಬೇಸಿಕ್ ಸ್ಟ್ರಕ್ಚರ್ ನೋಡೋಣ. ಪ್ರತಿಯೊಂದು ಭಾಗಕ್ಕೂ ಅದರದೇ ಆದ ಸ್ಪೆಸಿಫಿಕ್ ಕೆಲಸವಿದೆ. ಬೇರುಗಳು ನೀರು ಮತ್ತೆ ಖನಿಜಗಳನ್ನ ಹೀರ್ಕೊಂಡ್ರೆ ಕಾಂಡ ಅದನ್ನ ಗಿಡದ ಬೇರೆ ಭಾಗಗಳಿಗೆ ಸಾಗಿಸುತ್ತೆ. ಎಲೆಗಳು ಫೋಟೋಸಿಂಥೆಸಿಸ್ ಮೂಲಕ ಆಹಾರ ತಯಾರಿಸ್ತವೆ ಮತ್ತು ಹೂವು ಅದು ಸಸ್ಯದ ಸಂತಾನೋತ್ಪತ್ತಿಯ ಭಾಗ.
ಇನ್ನು ಪ್ರಾಣಿಗಳಲ್ಲಿ ದೇಹಕ್ಕೆ ಸಪೋರ್ಟ್ ಮತ್ತು ಪ್ರೊಟೆಕ್ಷನ್ ಕೊಡೋಕೆ ಬೇರೆ ಬೇರೆ ಥರದ ಅಸ್ಥಿಪಂಜರಗಳು ಇರ್ತವೆ. ನಮ್ ಹಾಗೆ ಮೀನು ಮತ್ತೆ ಪಕ್ಷಿಗಳಲ್ಲಿ ದೇಹದ ಒಳಗೆ ಅಸ್ಥಿಪಂಜರ ಇರುತ್ತೆ. ಆದರೆ ಜಿರಳೆ ತರಹದ ಕೀಟಗಳಲ್ಲಿ ದೇಹದ ಒಳಗೆ ಒಂದು ಗಟ್ಟಿಯಾದ ಕವಚ ಇರುತ್ತೆ. ಇದನ್ನೇ ಬಾಹ್ಯ ಅಸ್ಥಿಪಂಜರ ಅನ್ನೋದು. ಇನ್ನು ಬಸವನ ಹುಳುವಿನ ಚಿಪ್ಪುದೆಯಲ್ಲ, ಅದು ಕೂಡ ಒಂದು ಥರದ ಬಾಹ್ಯ ಅಸ್ಥಿಪಂಜರವೇ.
ಬಸವನ ಹುಳುವಿನ ವಿಷಯ ನಿಜಕ್ಕೂ ತುಂಬಾ ಇಂಟ್ರೆಸ್ಟಿಂಗ್. ರಕ್ಷಣೆಗೋಸ್ಕರ ಚಿಪ್ಪಿದೆ ಸರಿ, ಆದ್ರೆ ಅದು ಮೂವ್ ಆಗೋದು ಹೇಗೆ? ಅದಕ್ಕೋಸ್ಕರ ಅದು ತನ್ನ ಮಸ್ಕ್ಯುಲರ್ ಅಂದ್ರೆ ಸ್ನಾಯುವಿನ ಪಾದವನ್ನ ಬಳಸುತ್ತೆ. ಇಲ್ಲಿ ನೋಡಿ, ಪ್ರೊಟೆಕ್ಷನ್ ಮತ್ತು ಮೂವ್ಮೆಂಟ್ ಎರಡೂ ಕೆಲಸಗಳು ಹೇಗೆ ಒಟ್ಟಿಗೆ ಸಾಗತ್ತೆ ಅಂತ. ಓಕೆ, ಜೀವಿಗಳ ರಚನೆ ಹೇಗಿರುತ್ತೆ ಅಂತ ನೋಡಿದ್ವಿ. ಆದ್ರೆ ಈ ರಚನೆಗಳು ಚಲಿಸೋದು ಹೇಗೆ? ಒಂದು ಮೀನು ಈಜೋದು, ಹಕ್ಕಿ ಹಾರೋದು, ಇದರ ಹಿಂದೆ ಇರೋದು ಬರೀ ಬಯಾಲಜಿನಾ? ಖಂಡಿತ ಇಲ್ಲ. ಇಲ್ಲಿ ಫಿಸಿಕ್ಸ್ ಅಂದ್ರೆ ಭೌತಶಾಸ್ತ್ರದ ಕೆಲವು ಯೂನಿವರ್ಸಲ್ ನಿಯಮಗಳು ಕೂಡ ಕೆಲಸ ಮಾಡ್ತವೆ. ಆ ನಿಯಮಗಳೇನು ಅಂತ ಈಗ ನೋಡೋಣ.
ಸರಿ, ಮೊದಲನೇಗೆ ಚಲನೆ ಅಂದ್ರೆ ಏನು? ತುಂಬಾ ಸಿಂಪಲ್. ಸಮಯದ ಜೊತೆಗೆ ಒಂದು ವಸ್ತುವಿನ ಜಾಗ ಬದಲಾದ್ರೆ ಅದನ್ನೇ ಚಲನೆ ಅಂತೀವಿ. ಇದು ಜೀವ ಇರೋ ವಸ್ತುಗಳಿಗೂ ಅನ್ವಯಿಸುತ್ತೆ, ಜೀವ ಇಲ್ಲದ ವಸ್ತುಗಳಿಗೂ ಅನ್ವಯಿಸುತ್ತೆ. ಇದು ತುಂಬಾನೇ ಫಂಡಮೆಂಟಲ್ ಕಾನ್ಸೆಪ್ಟ್. ಚಲನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಅದನ್ನ ಅಳತೆ ಮಾಡಬೇಕು ಅಲ್ವಾ? ಅದಕ್ಕೆ ನಮ್ಗೆ ಸ್ಟ್ಯಾಂಡರ್ಡ್ ಯೂನಿಟ್ಗಳು ಬೇಕು. ಯಾಕಂದ್ರೆ ಒಬ್ಬರು ಒಂದು ಗೇಣು ಅಂದ್ರೆ ಇನ್ನೊಬ್ಬರು ಒಂದು ಮಾರು ಅನ್ಬೋದು. ಈ ಕನ್ಫ್ಯೂಷನ್ ಇಲ್ಬಾರ್ದು ಅಂತಾನೆ ವಿಜ್ಞಾನಿಗಳು ಅಂತಾರಾಷ್ಟ್ರೀಯವಾಗಿ ಮೀಟರನ್ನ ಉದ್ದದ ಸ್ಟ್ಯಾಂಡರ್ಡ್ ಯೂನಿಟ್ ಆಗಿ ಬಳಸ್ತಾರೆ. ಚಲನೆಯಲ್ಲಿ ಮುಖ್ಯವಾಗಿ ಮೂರು ವಿಧಗಳನ್ನ ನಾವು ನೋಡ್ತೀವಿ. ಒಂದು ರೇಖೀಯ ಚಲನೆ, ಅಂದ್ರೆ ನೇರವಾದ ರೇಖೆಯಲ್ಲಿ ಹೋಗೋದು, ಒಂದು ಕಾರ್ ಸ್ಟ್ರೇಟಾಗಿ ಹೋಗ್ತಿರೋ ಹಾಗೆ. ಎರಡನೇದು ವೃತ್ತಾಕಾರದ ಚಲನೆ, ಅಂದ್ರೆ ಒಂದು ವೃತ್ತದ ಪಥದಲ್ಲಿ ಚಲಿಸೋದು, ಗಡಿಯಾರದ ಸೆಕೆಂಡ್ ಮುಳ್ಳು ತಿರುಗೋ ಹಾಗೆ. ಮತ್ತು ಮೂರನೇದು ಆವರ್ತಕ ಚಲನೆ, ಅಂದ್ರೆ ಒಂದು ನಿರ್ದಿಷ್ಟ ಸಮಯದ ನಂತರ ಮತ್ತೆ ಮತ್ತೆ ರಿಪೀಟ್ ಆಗೋ ಚಲನೆ. ಉದಾಹರಣೆಗೆ ಒಂದು ಜೀಕುತ್ತಿರುವ ಲೋಲಕ. ಹಾಗಿದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮ ಸುತ್ತಮುತ್ತ ನಾವು ನೋಡೋ ಪ್ರತಿಯೊಂದು ಚಲನೆ, ಅಂದ್ರೆ ಒಂದು ಹಕ್ಕಿ ಹಾರೋದು, ಮೀನು ಈಜೋದು, ಮರದಿಂದ ಒಂದು ಎಲೆ ಕೆಳಗೆ ಬೀಳೋದು, ಈ ಎಲ್ಲಾ ಜೈವಿಕ ಚಲನೆಗಳು ಕೂಡ ನಾವು ಈಗಷ್ಟೇ ನೋಡಿದ ಈ ಸಿಂಪಲ್ ಭೌತಿಕ ನಿಯಮಗಳ ಒಳಗೆ ನಡೆಯುತ್ತವೆಯೇ? ಜೀವದ ಈ ಸಂಕೀರ್ಣತೆ ಮತ್ತು ಭೌತಶಾಸ್ತ್ರದ ಈ ಸರಳತೆಯ ನಡುವಿನ ಸಂಬಂಧ ಇದೆಯಲ್ಲ, ಅದು ನಿಜಕ್ಕೂ ಅದ್ಭುತ ಅಲ್ವಾ? ಮುಂದಿನ ಸಲ ನಿಮ್ಮ ಸುತ್ತಮುತ್ತ ಏನಾದರೂ ಚಲಿಸೋದನ್ನ ನೋಡಿದಾಗ ಅದರ ಹಿಂದಿರೋ ಈ ಸೈನ್ಸ್ ಬಗ್ಗೆ ಖಂಡಿತ ಯೋಚಿಸಿ.
ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ಒಂದು ಅದ್ಭುತ ಪಯಣ ಶುರು ಮಾಡೋಣ. ನಮ್ಮ ಕಣ್ಣಿಗೆ ಕಾಣದಷ್ಟು ಚಿಕ್ಕ ಕಣಗಳಿಂದ ಹಿಡಿದು ನಮ್ಮನ್ನು ಹೊತ್ತಿರುವ ಈ ಭೂಮಿಯವರೆಗೂ ಈ ಇಡೀ ಪ್ರಪಂಚ ಹೇಗೆ ಕೆಲಸ ಮಾಡುತ್ತೆ ಅನ್ನೋದರ ಹಿಂದಿರೋ ಮೂಲಭೂತ ವೈಜ್ಞಾನಿಕ ತತ್ವಗಳನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಸುತ್ತಮುತ್ತ ಇರೋ ಪ್ರತಿಯೊಂದಕ್ಕೂ ಅದರದೇ ಆದ ನಿಯಮಗಳಿವೆ ಅಂತ ಎಂದಾದ್ರೂ ಅನ್ಸಿದೆಯಾ? ಈ ಪ್ರಶ್ನೆಗೆ ಉತ್ತರ ವಿಜ್ಞಾನದಲ್ಲಿದೆ. ಹಾಗಾದ್ರೆ ಬನ್ನಿ, ನಮ್ಮ ಪಯಣವನ್ನ ನಾವು ಪ್ರತಿದಿನ ನೋಡುವ, ಬಳಸುವ ವಸ್ತುಗಳ ಮೂಲ ಸ್ವಭಾವದಿಂದಲೇ ಶುರು ಮಾಡೋಣ. ಮೊದಲನೇದಾಗಿ ವಸ್ತುಗಳ ಸ್ವಭಾವ. ಅಂದ್ರೆ ನಮ್ಮ ಸುತ್ತ ಇರೋ ಯಾವುದೇ ವಸ್ತುವನ್ನು ತಗೊಂಡ್ರೂ ಅದನ್ನ ಮೂರು ವಿಧವಾಗಿ ವಿಂಗಡಿಸಬಹುದು. ಒಂದು ಆಮ್ಲ, ಇನ್ನೊಂದು ಪ್ರತ್ಯಾಮ್ಲ ಅಥವಾ ತಟಸ್ಥ. ಇದನ್ನೋಡಿ ಎಷ್ಟು ಸುಲಭವಾಗಿ ಅರ್ಥ ಆಗುತ್ತೆ ಅಂತ. ಒಂದ್ ಕಡೆ ಆಮ್ಲ, ಅಂದ್ರೆ ನಿಂಬೆಹಣ್ಣು ತರ, ರುಚಿಯಲ್ಲಿ ಹುಳಿ. ಇನ್ನೊಂದ್ ಕಡೆ ಪ್ರತ್ಯಾಮ್ಲ, ಅಂದ್ರೆ ಸಾಬೂನು, ಮುಟ್ಟಿದ್ರೆ ಜಾರುತ್ತೆ ಅಲ್ವಾ? ನೋಡೋದೇ ತುಂಬಾನೇ ಸಿಂಪಲ್ ಅನ್ಸೋ ಈ ವ್ಯತ್ಯಾಸಗಳೇ ಇಡೀ ರಸಾಯನಶಾಸ್ತ್ರದ ಅಡಿಪಾಯ. ಹಾಗಾದ್ರೆ ಒಂದು ವಸ್ತು ಆಮ್ಲವೋ ಅಥವಾ ಪ್ರತ್ಯಾಮ್ಲವೋ ಅಂತ ಕಂಡ್ಹಿಡಿಯೋದು ಹೇಗೆ? ಅದಕ್ಕೆ ಇರೋ ಸ್ಪೆಷಲ್ ಟೂಲ್ಸ್ ದಾನ್ ಈ ಸೂಚಕಗಳು. ಇವು ಯಾವ್ದಾದ್ರೂ ವಸ್ತುವಿನ ಸಂಪರ್ಕಕ್ಕೆ ಬಂದ ತಕ್ಷಣ ತಮ್ಮ ಬಣ್ಣವನ್ನೇ ಬದಲಾಯಿಸಿ ಅದರ ಅಸಲಿ ಸ್ವಭಾವವನ್ನ ನಮ್ಗೆ ತಿಳಿಸ್ತವೆ. ಇವು ಕೆಮಿಕಲ್ ಪ್ರಪಂಚದ ಡಿಟೆಕ್ಟಿವ್ಸ್ ಇದ್ದ ಹಾಗೆ.
ಸರಿ, ವಸ್ತುಗಳು ಏನಾಗಿವೆ ಅಂತ ಗೊತ್ತಾಯ್ತು. ಈಗ ಅವು ಏನಾಗಬಲ್ಲವು ಅಂತ ನೋಡೋಣ ಬನ್ನಿ. ಈಗ ನಾವು ರಾಸಾಯನಿಕ ಬದಲಾವಣೆಗಳ ಜಗತ್ತಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇಲ್ಲಿ ವಸ್ತುಗಳು ಸಂಪೂರ್ಣ ಹೊಸ ರೂಪಗಳನ್ನ ಪಡೆದುಕೊಳ್ತವೆ. ರಾಸಾಯನಿಕ ಕ್ರಿಯೆ ಅಂದ್ರೆ ಏನೂ ಇಲ್ಲ, ಅದು ಒಂದು ತರಹದ ಟ್ರಾನ್ಸ್ಫಾರ್ಮೇಷನ್. ಅಂದ್ರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವಸ್ತುಗಳು ಒಂದಕ್ಕೊಂದು ಬೆರೆತಾಗ ಅವುಗಳ ಮೂಲ ಗುಣಗಳೇ ಬದಲಾಗಿ ಸಂಪೂರ್ಣವಾಗಿ ಹೊಸ ಗುಣಗಳಿರೋ ಬೇರೆ ಒಂದು ವಸ್ತು ಹುಟ್ಕೊಡುತ್ತೆ. ಇದು ನಿಜಕ್ಕೂ ಒಂದು ಅದ್ಭುತ ಪ್ರಕ್ರಿಯೆ. ರಾಸಾಯನಿಕ ಪ್ರಕ್ರಿಯೆಗೆ ಒಂದು ಒಳ್ಳೆಯ ಉದಾಹರಣೆ ಅಂದ್ರೆ ಸ್ಫಟಿಕೀಕರಣ. ಇಲ್ಲಿರೋ ಹಂತಗಳನ್ನ ನೋಡಿ. ಒಂದು ದ್ರಾವಣವನ್ನ ಬಿಸಿ ಮಾಡಿ ನಿಧಾನವಾಗಿ ತಣ್ಣಗಾಗಲು ಬಿಟ್ಟಾಗ ಅದ್ರಲ್ಲಿರೋ ವಸ್ತುಗಳು ಶುದ್ಧವಾದ ಹೊಳೆಯೋ ಹರಳುಗಳಾಗಿ ಬದಲಾಗ್ತವೆ. ವಸ್ತುಗಳನ್ನ ಶುದ್ಧೀಕರಿಸೋಕೆ ಇದೊಂದು ತುಂಬಾನೇ ಪರಿಣಾಮಕಾರಿ ವಿಧಾನ. ಓಕೆ, ಈಗ ಲ್ಯಾಬ್ನಿಂದ ಹೊರಗಿ ಬಂದು ನಾವು ಕಾಲಿಟ್ಟು ನಿಂತಿರೋ ಈ ನೆಲದ ಬಗ್ಗೆ ಮಾತಾಡೋಣ. ಅಂದ್ರೆ ಭೂಮಿಯ ರಚನೆ. ನಮ್ಮ ಕಾಲ ಕೆಳಗಿರೋ ಈ ಪ್ರಪಂಚದ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು ನಮ್ಮ ಮುಂದಿನ ಹಂತ. ನಾವು ಸಾಮಾನ್ಯವಾಗಿ ಮಣ್ಣು ಅಂತೀವಲ್ಲ, ಅದು ಅಷ್ಟು ಸಿಂಪಲ್ ಅಲ್ಲ. ಮಣ್ಣನ್ನ ಆಳವಾಗಿ ಅಗದು ನೋಡಿದಾಗ ಈ ಚಿತ್ರದಲ್ಲಿರೋ ಥರ ಬೇರೆ ಬೇರೆ ಪದರಗಳು ಕಾಣಿಸ್ತವೆ. ಪ್ರತಿಯೊಂದು ಪದರಕ್ಕೂ ಹೊರೈಸನ್ ಅಂತ ಕರೀತಾರೆ. ಇವೆಲ್ಲ ಸೇರಿ ಒಂದು ಸಾಯಿಲ್ ಪ್ರೊಫೈಲ್ ಆಗತ್ತೆ. ಈ ಟೇಬಲ್ ನೋಡಿ. ಮಣ್ಣಿನ ಮೇಲ್ಪದರ ಸಸ್ಯಗಳಿಗೆಲ್ಲ ಜೀವ ಇದ್ದಾಗೆ ಎಲ್ಲ ಪೋಷಕಾಂಶಗಳು ಇಲ್ಲೇ ಇರೋದು. ಅದರ ಕೆಳಗಿನ ಪದರಗಳು ಖನಿಜಗಳನ್ನ ಹಿಡಿದಿಟ್ಕೊಂಡಿರ್ತವೆ ಮತ್ತು ಎಲ್ಲಕ್ಕಿಂತ ಕೆಳಗಿರೋ ಕಲ್ಲು ಬಂಡೆಗಳು ಇಡೀ ಭೂಮಿಗೆ ಆಧಾರ. ಪ್ರತಿಯೊಂದು ಪದರಕ್ಕೂ ಅದರದ್ದೇ ಆದ ಒಂದು ಪ್ರಮುಖ ಜವಾಬ್ದಾರಿ ಇದೆ. ಮಣ್ಣಿನ ರಚನೆ ಬಗ್ಗೆ ಯಾಕೆ ತಿಳ್ಕೋಬೇಕು? ಯಾಕಂದ್ರೆ ನಮ್ಮೆಲ್ಲರ ಊಟ ಬರೋದು ಅಲ್ಲಿಂದಾನೆ. ಸೊ ಈಗ ಮಣ್ಣು ಮತ್ತು ಬೆಳೆಗಳ ನಡುವೆ ಇರೋ ಆ ಒಂದು ಅದ್ಭುತ ಸಂಬಂಧದ ಬಗ್ಗೆ ನೋಡೋಣ. ಪ್ರಕೃತಿ ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡಿದೆ ನೋಡಿ. ಕರ್ನಾಟಕದಲ್ಲೇ ತಗೊಂಡ್ರೆ ಕೆಂಪು ಮಣ್ಣಿರೋ ಕಡೆ ರಾಗಿ ಚೆನ್ನಾಗಿ ಬೆಳೆಯುತ್ತೆ. ಅದೇ ಕಪ್ಪು ಮಣ್ಣು ಹತ್ತಿ ಬೆಳೆಗೆ ಹೇಳಿ ಮಾಡಿಸಿದ್ದು. ಅಂದ್ರೆ ಪ್ರತಿಯೊಂದು ಮಣ್ಣಿಗೂ ಅದಕ್ಕೆ ಸರಿಹೊಂದುವ ಬೆಳೆ ಇದೆ. ಇದೊಂದು ಪರ್ಫೆಕ್ಟ್ ಮ್ಯಾಚ್. ಈ ಸಂಖ್ಯೆ ನೋಡಿ, 50%ಕ್ಕಿಂತ ಹೆಚ್ಚು. ಅಂದ್ರೆ ಕಪ್ಪು ಮಣ್ಣು ತನ್ನ ತೂಕದ ಅರ್ಧಕ್ಕಿಂತ ಹೆಚ್ಚು ನೀರನ್ನ ಹಿಡಿದಿಟ್ಕೊಳ್ಳಬಲ್ಲದು. ಇದೇ ಕಾರಣಕ್ಕೆ ಮಳೆ ಕಡಿಮೆ ಇರೋ ಪ್ರದೇಶಗಳಲ್ಲೂ ಸಹ ಹತ್ತಿಯಂತಹ ಬೆಳೆಗಳು ಚೆನ್ನಾಗಿ ಬೆಳೀತವೆ. ಪ್ರಕೃತಿಯ ವಿನ್ಯಾಸ ಎಷ್ಟು ಅದ್ಭುತ ಅಲ್ವಾ? ಸರಿ, ಈಗ ನಮ್ಮ ದೃಷ್ಟಿಯನ್ನ ಇನ್ನಷ್ಟು ವಿಶಾಲ ಮಾಡೋಣ. ಮಣ್ಣಿನಿಂದ ಮೇಲಕ್ಕೆ ಬಂದು ನಮ್ಮ ಸುತ್ತಲಿನ ಹವಾಮಾನಕ್ಕೆ ಜೀವಿಗಳು ಹೇಗೆ ಹೊಂದಿಕೊಂಡು ಬದುಕ್ತವೆ ಅನ್ನೋದನ್ನ ನೋಡೋಣ. ಪ್ರತಿಯೊಂದು ಜೀವಿ ಬದುಕುಳಿಯೋಡಕ್ಕೆ ಬಳಸೋ ಒಂದು ಸೂಪರ್ ಪವರ್ ಅಂದ್ರೆ ಹೊಂದಾಣಿಕೆ. ಅಂದ್ರೆ ತಮ್ಮ ಸುತ್ತಲಿನ ಪರಿಸರಕ್ಕೆ ತಕ್ಕಂತೆ ತಮ್ಮ ದೇಹವನ್ನ, ತಮ್ಮ ನಡವಳಿಕೆಯನ್ನ ಬದಲಾಯಿಸಿಕೊಳ್ಳೋದು. ವಿಕಾಸದ ಮೂಲ ಸೂತ್ರವೇ ಇದು. ಇಲ್ಲಿರೋ ಉದಾಹರಣೆಗಳನ್ನ ನೋಡಿ. ಊಸರವಳ್ಳಿ ಶತ್ರುಗಳಿಂದ ತಪ್ಪಿಸ್ಕೊಳ್ಳೋಕೆ ಬಣ್ಣ ಬದಲಾಯಿಸುತ್ತೆ. ಕೆಲವು ಪಕ್ಷಿಗಳು ಆಹಾರಕ್ಕಾಗಿ ಸಾವಿರಾರು ಕಿಲೋಮೀಟರ್ ವಲಸೆ ಹೋಗ್ತವೆ. ಕರಡಿ ಚಳಿಗಾಲದಲ್ಲಿ ಶಿಶಿರ ನಿದ್ರೆಗೆ ಜಾರುತ್ತೆ. ಇವೆಲ್ಲವೂ ಬದುಕುಳಿಯಲಿಕ್ಕಾಗಿ ಪ್ರಕೃತಿ ಕೊಟ್ಟಿರೋ ಅದ್ಭುತ ವರಗಳು.
ಹಾಗಾದ್ರೆ ಈ ಎಲ್ಲಾ ವೈಜ್ಞಾನಿಕ ವಿಷಯಗಳನ್ನ ತಿಳ್ಕೊಳ್ಳೋದ್ರಿಂದ ನಮಗೇನ್ ಪ್ರಯೋಜನ? ಕೊನೇದಾಗಿ ಈ ಪ್ರಶ್ನೆ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ನಾವು ಚರ್ಚೆ ಮಾಡಿದ ಈ ಎಲ್ಲ ಮೂಲಭೂತ ತತ್ವಗಳು ನಮ್ಮ ಭವಿಷ್ಯವನ್ನ ಹೇಗೆ ರೂಪಿಸ್ತವೆ? ಸುಸ್ಥಿರ ಕೃಷಿ, ಮಣ್ಣಿನ ಸಂರಕ್ಷಣೆ, ಹವಾಮಾನ ಬದಲಾವಣೆ, ಈ ಎಲ್ಲ ದೊಡ್ಡ ಸವಾಲುಗಳಿಗೆ ಉತ್ತರ ನಮ್ಮ ಸುತ್ತಲಿನ ಪ್ರಪಂಚವನ್ನ ನಾವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀವಿ ಅನ್ನೋದ್ರಲ್ಲೇ ಇದೆ. ನಮಸ್ಕಾರ. ವಿಜ್ಞಾನ ಅಂದ್ರೆ ಬರೀ ಪರೀಕ್ಷೆಗೆ ಓದೋ ಸಬ್ಜೆಕ್ಟ್ ಅಲ್ಲ, ಅಲ್ವಾ? ಅದು ನಮ್ ಸುತ್ತಮುತ್ತ ಇರೋ ಪ್ರಪಂಚದ, ನಮ್ಮ ಜಗತ್ತಿನ ಕಥೆ. ಬನ್ನಿ, ಕರ್ನಾಟಕ TET ಪರೀಕ್ಷೆಗೆ ತಯಾರಾಗೋಕೆ ನಮ್ಮ ಈ ಜಗತ್ತಿನ ರೂಪಿಸೋ ಕೆಲವೊಂದು ಮೂಲಭೂತ ಕಾನ್ಸೆಪ್ಟ್ಗಳನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಸ್ವಿಚ್ ಹಾಕಿದ ತಕ್ಷಣ ಲೈಟ್ ಹೇಗೆ ಉರಿಯುತ್ತೆ ಅಥವಾ ಮೊಬೈಲ್ ಹೇಗೆ ಚಾರ್ಜ್ ಆಗುತ್ತೆ, ಇದರ ಹಿಂದೆಲ್ಲ ಒಂದು ಕಣ್ಣಿಗೆ ಕಾಣದ ಶಕ್ತಿ ಕೆಲ್ಸ ಮಾಡುತ್ತೆ ಅಲ್ವಾ? ಅಸಲಿಗೆ ನಮ್ಮ ಈ ಜಗತ್ತನ್ನೇ ನಡೆಸುತ್ತಿರುವ ಈ ಅದ್ಭುತ ಶಕ್ತಿಗಳು ಯಾವುವು, ಅವು ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಬೆರೆತು ಹೋಗಿವೆ? ಬನ್ನಿ ನೋಡೋಣ. ಸೊ ನಮ್ಮ ಈ ಪಯಣದಲ್ಲಿ ನಾಲ್ಕು ಮುಖ್ಯ ಟಾಪಿಕ್ಸ್ ಇದೆ. ಮೊದಲನೇದು ಎಲೆಕ್ಟ್ರಿಸಿಟಿ ಮತ್ತೆ ಮ್ಯಾಗ್ನೆಟಿಸಮ್. ಆಮೇಲೆ ನೀರು ಹೇಗೆ ಸದಾ ಚಲನೆಯಲ್ಲಿರುತ್ತೆ ಅಂತ ನೋಡೋಣ. ಮೂರನೇದು ಬೆಳಕು ಮತ್ತು ಅದರ ಎಫೆಕ್ಟ್ಸ್. ಕೊನೆಗೆ ಜೀವಿಗಳು ಮತ್ತು ನಮ್ಮ ಪರಿಸರದ ಬಗ್ಗೆ ಮಾತಾಡೋಣ. ಹಾಗಾದ್ರೆ ಮೊದಲನೇ ವಿಷಯದಿಂದ ಶುರು ಮಾಡೋಣ ಅಲ್ವಾ? ಓಕೆ, ನಮ್ಮ ಮೊದಲನೇ ಟಾಪಿಕ್ ವಿದ್ಯುತ್ ಮತ್ತು ಕಾಂತೀಯ ಶಕ್ತಿ. ಇವು ಕಣ್ಣಿಗೆ ಕಾಣಲ್ಲ ನಿಜ, ಆದ್ರೆ ಇವತ್ತಿನ ನಮ್ಮ ಈ ಮಾಡರ್ನ್ ಜಗತ್ತನ್ನೇ ಓಡಿಸ್ತಿರೋ ಇಂಜಿನ್ಗಳು ಅಂದ್ರೆ ತಪ್ಪಾಗಲ್ಲ. ಯೋಚನೆ ಮಾಡಿ, ನಮ್ಮ ಕೈಲಿರೋ ಫೋನಿಂದ ಹಿಡಿದು ದೊಡ್ಡ ದೊಡ್ಡ ಟ್ರೈನ್ಗಳವರೆಗೂ ಎಲ್ಲದರ ಹಿಂದೆ ಇರೋದು ಇದೇ ಅದೃಶ್ಯ ಶಕ್ತಿಗಳ ಆಟ. ಸರಿ, ಮೊದಲು ಎಲೆಕ್ಟ್ರಿಕ್ ಸರ್ಕ್ಯೂಟ್ ಬಗ್ಗೆ ಮಾತಾಡೋಣ. ಇದನ್ನ ಒಂದು ರೇಸ್ ಟ್ರ್ಯಾಕ್ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಎಲೆಕ್ಟ್ರಿಕ್ ಕರೆಂಟ್ ಅಂದ್ರೆ ಈ ಟ್ರ್ಯಾಕ್ ಮೇಲೆ ಓಡೋ ಎಲೆಕ್ಟ್ರಾನ್ಗಳು. ನಾವು ಸ್ವಿಚ್ ಆನ್ ಮಾಡಿದ ತಕ್ಷಣ ಆ ಟ್ರ್ಯಾಕ್ ಕಂಪ್ಲೀಟ್ ಆಗುತ್ತೆ, ರೇಸ್ ಶುರು. ಸ್ವಿಚ್ ಆಫ್ ಮಾಡಿದ್ರೆ ಟ್ರ್ಯಾಕ್ ಮಧ್ಯದಲ್ಲೇ ಬ್ರೇಕ್ ಆಗುತ್ತೆ, ರೇಸ್ ನಿಂತೋಗುತ್ತೆ. ಇಷ್ಟೇ ಸಿಂಪಲ್. ಆದರೆ ಈ ಕರೆಂಟ್ ಎಲ್ಲ ವಸ್ತುಗಳಲ್ಲೂ ಪಾಸ್ ಆಗಲ್ವಲ್ಲ, ಯಾಕೆ? ಉತ್ತರ ಇಲ್ಲಿದೆ, ಕಂಡಕ್ಟರ್ಸ್ ಮತ್ತು ಇನ್ಸುಲೇಟರ್ಸ್. ಕಂಡಕ್ಟರ್ಸ್ ಅಂದ್ರೆ ವಿದ್ಯುತ್ಗೆ welcome ಹೇಳೋರು, ತಾಮ್ರದ ತಂತಿಯ ಹಾಗೆ ಬನ್ನಿ ನನ್ನ ಮೂಲಕ ಹರಿದು ಹೋಗಿ ಅಂತ ದಾರಿ ಮಾಡ್ಕೊಡುತ್ತೆ. ಆದ್ರೆ ಇನ್ಸುಲೇಟರ್ಸ್, ಉದಾಹರಣೆಗೆ ರಬ್ಬರ್ ಗ್ಲೌಸ್, ಅವು ಕರೆಂಟ್ಗೆ ನೋ ಎಂಟ್ರಿ ಬೋರ್ಡ್ ಇದ್ದ ಹಾಗೆ ದಾರಿಯನ್ನೇ ಬ್ಲಾಕ್ ಮಾಡಿ ನಮ್ಮನ್ನ ಶಾಕಿಂದ ಕಾಪಾಡುತ್ತೆ. ಈಗ ಬನ್ನಿ ಮ್ಯಾಗ್ನೆಟ್ಸ್ ಅಂದ್ರೆ ಕಾಂತಗಳ ಮ್ಯಾಜಿಕ್ ವರ್ಲ್ಡ್ಗೆ ಹೋಗೋಣ. ಪ್ರತಿಯೊಂದು ಮ್ಯಾಗ್ನೆಟ್ಗೂ ಎರಡು ಪೋಲ್ಸ್ ಇರುತ್ತೆ, ಒಂದು ನಾರ್ತ್, ಇನ್ನೊಂದು ಸೌತ್. ಇದರಲ್ಲಿರೋ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಒಂದು ಮ್ಯಾಗ್ನೆಟ್ನ ನೀವು ಎಷ್ಟೇ ಸಣ್ಣ ತುಂಡು ಮಾಡಿದ್ರೂ ಪ್ರತಿಯೊಂದು ತುಂಡು ಕೂಡ ತನ್ನದೇ ಆದ ನಾರ್ತ್ ಸೌತ್ ಪೋಲ್ಗಳನ್ನ ಹೊಂದಿಕೊಡುತ್ತೆ. ಒಂದೇ ಒಂದು ಪೋಲ್ನ ಸಪರೇಟ್ ಮಾಡೋಕೆ ಆಗೋದಿಲ್ಲ.
ಮ್ಯಾಗ್ನೆಟ್ಸ್ನ ರೂಲ್ ತುಂಬಾ ಸಿಂಪಲ್. ವಿರುದ್ಧ ಧ್ರುವಗಳು ಅಟ್ರಾಕ್ಟ್ ಆಗುತ್ತೆ, ಒಂದೇ ಥರದ ಧ್ರುವಗಳು ದೂರ ತಳ್ಳುತ್ತೆ. ನೀವು ಎರಡೂ ಮ್ಯಾಗ್ನೆಟ್ಗಳ ನಾರ್ತ್ ಪೋಲ್ಗಳನ್ನ ಹತ್ರ ತರೋಕೆ ಟ್ರೈ ಮಾಡಿದ್ರೆ ಅವು ಒಂದಕ್ಕೊಂದು ದೂರ ಹೋಗೋದನ್ನ ಫೀಲ್ ಮಾಡಬಹುದು. ಆದ್ರೆ ಒಂದು ನಾರ್ತ್ ಪೋಲ್ನ ಸೌತ್ ಪೋಲ್ ಹತ್ರ ತಂದ್ರೆ ಸಾಕು, ಫಟ್ ಅಂತ ಅಂಟ್ಕೊಂಡ್ಬಿಡುತ್ತೆ. ನಮ್ಮ ಕಂಪ್ಯಾಸ್ಗಳು, ಮೋಟಾರ್ಗಳು ಎಲ್ಲವೂ ಇದೇ ಪ್ರಿನ್ಸಿಪಲ್ ಮೇಲೆ ವರ್ಕ್ ಆಗೋದು. ಓಕೆ, ಕಣ್ಣಿಗೆ ಕಾಣದ ಎಲೆಕ್ಟ್ರಿಸಿಟಿ ನಮ್ಮ ಮನೆಗೆ ಬೆಳಕು ಕೊಡೋ ಹಾಗೆ ಪ್ರಕೃತಿಯಲ್ಲೂ ಒಂದು ನಿರಂತರ ಸೈಕಲ್ ಇದೆ. ಅದು ನಮ್ಮ ಭೂಮಿಯ ಜೀವವನ್ನೇ ಕಾಪಾಡುತ್ತೆ. ಅದೇ ನಮ್ಮ ಭೂಮಿಯ ಲೈಫ್ ಲೈನ್ ಅಂತಾನೆ ಹೇಳ್ಬೋದು, ನೀರಿನ ಪಯಣ. ನೋಡಿ, ನೀರು ನಮ್ಮ ಸುತ್ತಮುತ್ತ ಒಂದೇ ರೂಪದಲ್ಲಿ ಇರಲ್ಲ, ಅದು ಸದಾ ಬದಲಾಗ್ತಾನೇ ಇರುತ್ತೆ. ಗಟ್ಟಿಯಾಗಿ ಅಂದ್ರೆ ಸಾಲಿಡ್ ಸ್ಟೇಟ್ನಲ್ಲಿ ಐಸ್ ಆಗಿರುತ್ತೆ, ಲಿಕ್ವಿಡ್ ಆಗಿ ನದಿಗಳಲ್ಲಿ ಹರಿಯುತ್ತೆ, ಮತ್ತೆ ಕಣ್ಣಿಗೆ ಕಾಣಿಸದೆ ಗ್ಯಾಸ್ ರೂಪದಲ್ಲಿ ಅಂದ್ರೆ ನೀರಿನ ಆವಿಯಾಗಿ ಗಾಳಿಯಲ್ಲಿ ಸೇರ್ಕೊಳ್ಳುತ್ತೆ. ನೀರಿನ ಈ ರೂಪಾಂತರ ಇದೆಯಲ್ಲ, ಇದೇ ವಾಟರ್ ಸೈಕಲ್ನ ಬೇಸ್. ನಮ್ಮ ಭೂಮಿಯ ವಾತಾವರಣವನ್ನೇ ಕಂಟ್ರೋಲ್ ಮಾಡೋದು ಇದೇ. ಈ ವಾಟರ್ ಸೈಕಲ್ ಅಥವಾ ಜಲಚಕ್ರ ಪ್ರಕೃತಿಯ ಒಂದು ಅದ್ಭುತ ಅಲ್ವಾ? ನೋಡಿ, ಇದು ಹೇಗ್ ಕೆಲ್ಸ ಮಾಡುತ್ತೆ ಅಂತ. ಮೊದಲು ಸೂರ್ಯನ ಬಿಸಿಲಿಗೆ ಸಮುದ್ರದ ನೀರು ಬಿಸಿಯಾಗಿ ಆವಿಯಾಗಿ ಆಕಾಶಕ್ಕೆ ಹೋಗುತ್ತೆ. ಇದಕ್ಕೆ ಬಾಷ್ಪೀಭವನ ಅಥವಾ ಇವ್ಯಾಪರೇಷನ್ ಅಂತೀವಿ. ಆಮೇಲೆ ಆಕಾಶದಲ್ಲಿ ಈ ನೀರಿನ ಆವಿ ತಣ್ಣಗಾಗಿ ಚಿಕ್ಕ ಚಿಕ್ಕ ನೀರಿನ ಹನಿಗಳಾಗಿ ಒಟ್ಟಿಗೆ ಸೇರಿ ಮೋಡ ಆಗುತ್ತೆ. ಇದೇ ಸಾಂದ್ರೀಕರಣ ಅಥವಾ ಕಂಡೆನ್ಸೇಷನ್. ಕೊನೆಗೆ ಆ ಮೋಡಗಳು ತುಂಬಾ ಭಾರವಾದಾಗ ಮಳೆಯ ರೂಪದಲ್ಲಿ ಮತ್ತೆ ಭೂಮಿಗೆ ವಾಪಸ್ ಬರುತ್ತೆ. ಇದೇ ವೃಷ್ಟಿ ಅಥವಾ ಪ್ರೆಸಿಪಿಟೇಷನ್. ಇದು ನಿಲ್ದೆ ನಡೆಯೋ ಒಂದು ಸೈಕಲ್. ಇದ್ರಿಂದಲೇ ನಮಗೆ ಜೀವ. ಸರಿ, ಈಗ ನಮ್ಮ ಮುಂದಿನ ಟಾಪಿಕ್ ಬೆಳಕು ಮತ್ತು ಅದರ ಪರಿಣಾಮಗಳು. ನಾವು ನಮ್ಮ ಸುತ್ತಲಿನ ಜಗತ್ತನ್ನ ಹೇಗೆ ನೋಡ್ತೀವಿ, ಅದರ ಜೊತೆ ಹೇಗೆ ಇಂಟರ್ಯಾಕ್ಟ್ ಮಾಡ್ತೀವಿ, ಇದೆಲ್ಲವನ್ನೂ ಡಿಸೈಡ್ ಮಾಡೋದೇ ಬೆಳಕು. ಒಂದು ವಸ್ತುವಿನ ಮೂಲಕ ಬೆಳಕು ಹೇಗೆ ಪಾಸಾಗುತ್ತೆ ಅನ್ನೋದ್ರ ಮೇಲೆ ನಾವು ವಸ್ತುಗಳನ್ನ ಮೂರು ರೀತಿ ವಿಂಗಡಿಸ್ಬೋದು. ಮೊದಲನೇದು ಟ್ರಾನ್ಸ್ಪರೆಂಟ್ ಅಥವಾ ಪಾರದರ್ಶಕ, ಅಂದ್ರೆ ಗ್ಲಾಸ್ ವಿಂಡೋ ಥರ ಬೆಳಕನ್ನ ಪೂರ್ತಿಯಾಗಿ ತನ್ನ ಮೂಲಕ ಹೋಗೋಕೆ ಬಿಡುತ್ತೆ. ಎರಡನೇದು ಟ್ರಾನ್ಸ್ಲೂಸೆಂಟ್ ಅಥವಾ ಅರೆ ಪಾರದರ್ಶಕ, ಎಣ್ಣೆ ಸವರಿದ ಪೇಪರ್ ನೋಡಿರ್ತೀರಲ್ಲ, ಅದ್ರ ಹಾಗೆ ಬೆಳಕನ್ನ ಸ್ವಲ್ಪ ಮಾತ್ರ ಪಾಸ್ ಮಾಡುತ್ತೆ, ಕ್ಲಿಯರ್ ಆಗಿ ಕಾಣಲ್ಲ. ಮೂರನೇದು ಓಪೇಕ್ ಅಥವಾ ಅಪಾರದರ್ಶಕ, ಗೋಡೆ, ಮರ ಇವೆಲ್ಲ ಬೆಳಕನ್ನ ಪೂರ್ತಿಯಾಗಿ ಬ್ಲಾಕ್ ಮಾಡುತ್ತೆ. ನೆರಳು ಮತ್ತು ಪ್ರತಿಬಿಂಬ, ಶ್ಯಾಡೋ ಮತ್ತು ಇಮೇಜ್ ಎರಡೂ ಲೈಟ್ನಿಂದಾನೇ ಆಗೋದು. ಆದ್ರೆ ಎರಡಕ್ಕೂ ತುಂಬಾ ವ್ಯತ್ಯಾಸ ಇದೆ. ನೋಡಿ, ಒಂದು ಒಪೇಕ್ ವಸ್ತು ಬೆಳಕಿನ ದಾರಿಗೆ ಅಡ್ಡ ಬಂದ್ರೆ ಅದರ ಹಿಂದೆ ಒಂದು ಕಪ್ಪು ಆಕಾರ ಮೂಡುತ್ತೆ, ಅದೇ ನೆರಳು. ಆದ್ರೆ ಬೆಳಕು ಕನ್ನಡಿಯಂತರ ಸರ್ಫೇಸ್ ಮೇಲೆ ಬಿದ್ದು ವಾಪಸ್ ಬಂದ್ರೆ ಆ ವಸ್ತುವಿನ ಬಣ್ಣ, ಆಕಾರ ಎಲ್ಲ ಡೀಟೇಲ್ಸ್ ಇರೋ ಪ್ರತಿಬಿಂಬ ಕಾಣುತ್ತೆ. ಸೊ ನೆರಳು ಅಂದ್ರೆ ಬರೀ ಔಟ್ಲೈನ್, ಆದ್ರೆ ಪ್ರತಿಬಿಂಬ ಅಂದ್ರೆ ಪೂರ್ತಿ ಚಿತ್ರ.
ಓಕೆ, ಈಗ ನಮ್ಮ ಕೊನೆಯ ಟಾಪಿಕ್ಗೆ ಬರೋಣ. ಅದೇ ಜೀವಿಗಳು ಮತ್ತು ನಮ್ಮ ಪರಿಸರ. ಇಲ್ಲಿಯವರೆಗೆ ನಾವು ಮಾತಾಡಿದ ಎಲೆಕ್ಟ್ರಿಸಿಟಿ, ನೀರು, ಬೆಳಕು ಈ ಎಲ್ಲ ಕಾನ್ಸೆಪ್ಟ್ಗಳು ನಮ್ಮ ಮೇಲೆ, ಅಂದ್ರೆ ಜೀವಿಗಳ ಮೇಲೆ ಮತ್ತು ನಮ್ಮ ಪರಿಸರದ ಮೇಲೆ ಹೇಗೆ ಎಫೆಕ್ಟ್ ಮಾಡುತ್ತೆ ಅಂತ ಈಗ ನೋಡೋಣ. ಸಮುದ್ರದ ಆಳದಲ್ಲಿರೋ ದೊಡ್ಡ ತಿಮಿಂಗಿಲ ಆಗಿರಬಹುದು ಅಥವಾ ಮರದ ಮೇಲೆ ಓಡಾಡೋ ಚಿಕ್ಕ ಇರುವೆ ಆಗಿರಬಹುದು. ಈ ಭೂಮಿ ಮೇಲಿರೋ ಪ್ರತಿಯೊಂದು ಜೀವಕ್ಕೂ ಎರಡು ವಿಷಯಗಳು ಬೇಕೇ ಬೇಕು. ಒಂದು ನೀರು. ನಮ್ಮ ದೇಹದ ಎಲ್ಲಾ ಕೆಮಿಕಲ್ ರಿಯಾಕ್ಷನ್ ನಡಿಬೇಕಂದ್ರೆ ನೀರು ಬೇಕು. ಇನ್ನೊಂದು ಗಾಳಿ. ಉಸಿರಾಡಿ ಎನರ್ಜಿ ಪಡ್ಕೊಳ್ಳೋಕೆ ಆಕ್ಸಿಜನ್ ಬೇಕೇ ಬೇಕು. ಈ ಎರಡೂ ಇಲ್ಲ ಅಂದಿದ್ರೆ ಭೂಮಿ ಮೇಲೆ ಲೈಫೇ ಇರ್ತಿರ್ಲಿಲ್ಲ. ನಾವು ಬಿಸಾಕೋ ಕಸದಲ್ಲಿ ಮುಖ್ಯವಾಗಿ ಎರಡು ವಿಧ ಇದೆ. ಒಂದು ಬಯೋಡಿಗ್ರೇಡಬಲ್, ಅಂದ್ರೆ ಕೊಳೆತು ಹೋಗುವ ಕಸ. ಹಣ್ಣು, ತರಕಾರಿ ಸಿಪ್ಪೆಗಳೆಲ್ಲ ಇದ್ರಲ್ಲಿ ಬರುತ್ತೆ. ಇವು ಸುಲಭವಾಗಿ ಮಣ್ಣಲ್ಲಿ ಬೆರೆತು ಮತ್ತೆ ಪ್ರಕೃತಿಗೆ ಸೇರಿ ಹೋಗುತ್ತೆ. ಆದರೆ ಇನ್ನೊಂದು ವಿಧ ಇದೆ, ನಾನ್ ಬಯೋಡಿಗ್ರೇಡಬಲ್, ಅಂದ್ರೆ ಕೊಳೆತು ಹೋಗದೇ ಇರೋ ಕಸ. ಪ್ಲಾಸ್ಟಿಕ್, ಗ್ಲಾಸ್, ಮೆಟಲ್ ಇವೆಲ್ಲ ನೂರಾರು ವರ್ಷಗಳಾದ್ರೂ ಹಾಗೆ ಉಳಿದು ನಮ್ಮ ಪರಿಸರಕ್ಕೆ ದೊಡ್ಡ ಹೊರೆಯಾಗ್ಬಿಡುತ್ತೆ. ಹಾಗಾದ್ರೆ ಈ ಪ್ಲಾಸ್ಟಿಕ್, ಗ್ಲಾಸ್ ತರಹದ ಕಸಕ್ಕೆ ಪರಿಹಾರ ಏನು? ಉತ್ತರ ಒಂದೇ, ರೀಸೈಕ್ಲಿಂಗ್, ಅಂದ್ರೆ ಮರುಬಳಕೆ. ಹಳೆ ಪ್ಲಾಸ್ಟಿಕ್ ಬಾಟಲಿಂದ ಹೊಸ ಟೀ ಶರ್ಟ್ ಮಾಡೋದು ಅಥವಾ ಹಳೆ ಪೇಪರ್ನಿಂದ ಹೊಸ ಬಾಕ್ಸ್ ಮಾಡೋದು. ಈ ಪ್ರಾಸೆಸ್ನಿಂದ ಕಸ ಕಡಿಮೆ ಆಗೋದು ಅಷ್ಟೇ ಅಲ್ಲ, ನಮ್ಮ ಬೆಲೆಬಾಳೋ ನೈಸರ್ಗಿಕ ಸಂಪನ್ಮೂಲಗಳು ಕೂಡ ಉಳಿಯುತ್ತೆ. ಸೊ ಈ ಎಲ್ಲ ವಿಷಯಗಳನ್ನ ಮಾತಾಡದ ಮೇಲೆ ಕೊನೆಗೆ ಒಂದು ಪ್ರಶ್ನೆ. ಇಂದು ನಾವು ಕಲ್ತ ಈ ಸೈನ್ಸ್ ಕಾನ್ಸೆಪ್ಟ್ಸ್ಗಳು ಬರೀ ಪುಸ್ತಕದಲ್ಲಿರೋ ವಿಷಯಗಳ? ಖಂಡಿತ ಇಲ್ಲ. ನಾವು ಸ್ವಿಚ್ ಹಾಕುವಾಗ, ನೀರ್ ಕುಡಿಯುವಾಗ ಅಥವಾ ಕಸ ಬಿಸಾಕುವಾಗ ನಮ್ಮ ಪ್ರತಿಯೊಂದು ಚಿಕ್ಕ ಆಯ್ಕೆಯಲ್ಲೂ ಈ ವಿಜ್ಞಾನ ಇದೆ. ಈ ಸತ್ಯದ ಅರಿವು ನಮ್ಮನ್ನ ಇನ್ನಷ್ಟು ಜವಾಬ್ದಾರಿಯುತ ವ್ಯಕ್ತಿಗಳನ್ನಾಗಿ ಮಾಡುತ್ತೆ ಅಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡಿ ನೋಡಿ.